ಪುನರ್ರಚನೆ ಯಾವುದು ಬದಲಾವಣೆ ಯಾವುದು ಕೂಡ ಇವತ್ತು ಸದ್ಯಕ್ಕೆ ಎಲ್ಲಿ ಸದ್ದು ಸುದ್ದಿ ಇಲ್ಲ. ಸರ್ಕಾರ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅಭಿವೃದ್ಧಿ ಕೆಲಸಗಳೆಲ್ಲರೂ ಕೂಡ ಒಟ್ಟಾರೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಉಪಚುನಾವಣೆಗಳಲ್ಲಿ ಜಯ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ಇನ್ನು ಮುಂದು ಮುಂದಿನ ಮೂರು ವರ್ಷ ಸುಸ್ಥಿರವಾಗಿರ್ತದೆ. ಇವತ್ತು ಅವರು ನೂರು ಕೋಟಿ ಐವತ್ತು ಕೋಟಿ ಕೊಟ್ಟು ಕಾಂಗ್ರೆಸ್ ಶಾಸಕರುಗಳನ್ನ ಕೊಂಡ್ಕೊಳ್ಳೋಂಥ ಯತ್ನ ಏನಿದೆ, ಅದರಲ್ಲಿ ಈ ರೀತಿಯಾದಂಥ ಸುಳ್ಳು ಹಬ್ಬ ಹಬ್ಬಿಸ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ಇದರಲ್ಲಿ ಅವ್ರಿಗೆ ಯಶಸ್ಸು ಸಿಗೋದಿಲ್ಲ. ಚನ್ನಪಟ್ಟಣ ಆಗಿರ್ಬೋದು, ಶಿಗ್ಗಾವಿ ಆಗಿರ್ಬೋದು, ಸಂಡೂರು ಆಗಿರ್ಬೋದು, ಮೂರು ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿ ಜಯಭೇರಿ ಬಾರಿಸ್ತಾರೆ ಅಂತ ಒಂದು ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಇವತ್ತು ಎಕ್ಸಿಟ್ ಪೋಲ್ಗಳಲ್ಲಿ ನಾವು ನೋಡಿದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜ್ಯ ಮಟ್ಟದಲ್ಲಿ ನಡೆದಂಥ ಎಕ್ಸಿಟ್ ಪೋಲ್ಗಳ ಫಲಿತಾಂಶಗಳೇ ಏನು ನಿಜವಾಗ್ಲೂ ಬೂತ್ ಹೊಡೆದಿಟ್ಟಾಗ ಯಾವ ರೀತಿಯಾದಂಥ ಫಲಿತಾಂಶ ಬರುತ್ತೆ, ಅದಕ್ಕೂ ಎಕ್ಸಿಟ್ ಪೋಲ್ಗೂ ಹೋಲಿಕೆ ಬರದೇ ಇದ್ದಂಥದ್ದನ್ನು ನಾವು ಸುಮಾರು ಕಡೆ ನೋಡಿದೀವಿ. ಅಂಥ ಒಂದು ಆ, ಸಂದರ್ಭದಲ್ಲಿ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಉಪಚುನಾವಣೆಗಳು, ಅದು ಕೂಡ ವಿಶೇಷವಾಗಿ ಎಕ್ಸಿಟ್ ಪೋಲ್ಗಳ ಬಗ್ಗೆ ನಾವು ಹೆಚ್ಚಾಗಿ ಗಮನ ಕೊಡೋದು ಅಥವಾ ಒತ್ತು ಕೊಡೋಂಥ ಅಗತ್ಯ ಇಲ್ಲ. ಅಲ್ಲಿ ಕೆಲಸ ಮಾಡಿದಂಥವ್ರು, ಅಲ್ಲಿ ನಾವು ಓಡಾಡಿದಂಥವ್ರು, ಅಲ್ಲಿ ಪ್ರಚಾರ ಮಾಡಿದಂಥವ್ರು, ನಮ್ಮ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದಂಥವ್ರು ನಾವು ನೋಡಿದ್ದೀವಿ. ಮತಗಳಿವತ್ತು ಕೆಳಮಟ್ಟದಲ್ಲಿ ಸಮಾಜದ ಕಟ್ಟಕಡೆ ಪ್ರಜೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಐದು ಯೋಜನೆಗಳನ್ನ ಮೆಚ್ಚಿ ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳಿಗೆ ಅವರು ಮನಸ್ಸು ಅವರು ಒಪ್ಕೊಂಡು ಇವತ್ತು ಮತ ಕೊಡ್ತಾರೆ. ಚನ್ನಪಟ್ಟಣದಲ್ಲಂತೂ ನೂರಕ್ಕೆ ನೂರು ನಮ್ಮ ಜಯ ಆಗುತ್ತೆ ಅನ್ನೋದು ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬಿಜೆಪಿ.